ರಾತ್ರಿಯ ಗೀತೆಗಳು, ಆಗಸ್ಟ್ ಒಂಬತ್ತು. ಲೋಟನ ಹೆಂಡತಿಯನ್ನು ಜ್ಞಾಪಕ ಮಾಡಿಕೊಳ್ಳಿರಿ. ಲೂಕನು ಹದಿನೇಳು ಮೂವತ್ತೆರಡು. ನಮ್ಮ ಕರ್ತನು ಛಾಯೆಯಲ್ಲಿ ಸೂಚಿಸಿರುವ ಈ ವಿಶಿಷ್ಟ ಘಟನೆಯ ನಿಜ ಸ್ವರೂಪಕ್ಕೆ ಗಮನಹರಿಸಬೇಕಾದ ಕೆಲವರು ಈಗ ಇದ್ದಾರೆ ಎಂದು ನಾವು ನಂಬುತ್ತೇವೆ. ದೈವಿಕ ಖಂಡನೆಗೆ ಒಳಗಾದವರ ಬಗ್ಗೆ ಸಹಾನುಭೂತಿ ತೋರಿಸಲು ಮತ್ತು ಸಹೋದರತ್ವವನ್ನು ಹೊಂದುವ ಮನೋಭಾವನೆ ಇರಬೇಕಾಗಿದೆ. ಸೊದೋಮಿನ ವಿನಾಶವನ್ನು ಉದಾಹರಣೆಯಾಗಿ ರೂಪಿಸಲಾಗಿದೆ ಅಥವಾ ಛಾಯೆಯಾಗಿದೆ ಎಂದು ಪರಿಶುದ್ಧ ಯೂದನು ನಮಗೆ ತಿಳಿಸಿದ್ದಾರೆ. ಕರ್ತನಿಗಿಂತ ಹೆಚ್ಚು ಕೃಪೆಯುಳ್ಳವರು ಅಥವಾ ದೀರ್ಘಶಾಂತರು ಎಂದು ಭಾವಿಸುವವರು ತಮ್ಮನ್ನು ತಾವೇ ವಿರೋಧಿಗಳನ್ನಾಗಿ ಮಾಡಿಕೊಳ್ಳುತ್ತಾರೆ. ಅವರು ನೀತಿಯ ತತ್ವಗಳ ವಿದ್ಯಾರ್ಥಿಗಳಾಗುವ ಬದಲು ಯೆಹೋವನಿಗೆ ನ್ಯಾಯಾಧೀಶರು ಮತ್ತು ಬೋಧಕರಾಗಲು ಪ್ರಯತ್ನಿಸುತ್ತಾರೆ. ನಮ್ಮ ನೀತಿಗಿಂತ ಹೆಚ್ಚಾಗಿ ದೇವರ ನಿರ್ಧಾರಗಳು ಬುದ್ಧಿವಂತಿಕೆಯಾಗಿದೆ ಮಾತ್ರವಲ್ಲದೆ ಅಧಿಕ ನೀತಿಯುಳ್ಳದ್ದಾಗಿದೆ ಎಂಬ ಸರಿಯಾದ ಹೃದಯದ ವರ್ತನೆ ಇರುವವರು ಈ ವಿಚಾರವನ್ನು ಅಂಗೀಕರಿಸುತ್ತಾರೆ. ಇದರ ಪರಿಣಾಮವಾಗಿ ಯಾರಾದರೂ ಪ್ರಸ್ತುತ ಈಗಿನ ಬೆಳಕನ್ನು ಅನುಭವಿಸಿ ನಂತರ ಕರ್ತನನ್ನು ಅಗಲಿ ಇದರಿಂದಾಗಿ ಹೊರಗಿನ ಕತ್ತಲೆಗೆ ಕರೆದೊಯ್ಯಲ್ಪಟ್ಟರೆ, ಇಂಥವರು ಹೀಗೆ ಬಿಟ್ಟು ಹೋಗುವ ಮೊದಲು ಜೀವವುಳ್ಳ ದೇವರನ್ನು ಬಿಟ್ಟು ಹೋಗುವುದಕ್ಕೆ ಕೆಟ್ಟ ಹೃದಯವುಳ್ಳ ಅಪನಂಬಿಕೆಯೇ ಕಾರಣ ಎಂಬ ತೀರ್ಮಾನಕ್ಕೆ ನಾವು ಬರಬೇಕು. ರಿಪ್ರಿಂಟ್ ಐದು ಸಾವಿರ ಒಂಬೈನೂರ ನಲವತ್ತೆಂಟು.
ಎಲ್ಲರಿಗೂ ಸ್ವಾಗತ. ಇವತ್ತಿನ ನಮ್ಮ ಆಳವಾದ ಅಧ್ಯಯನದಲ್ಲಿ ನಾವು ಲೂಕ ಹದಿನೇಳು ಪಾಯಿಂಟ್ ಮೂವತ್ತೆರಡರಲ್ಲಿ ಬರುವ ಒಂದು ಮಾತನ್ನು ನೋಡ್ತಾ ಇದ್ದೀವಿ. ಆ ಮಾತು ಲೋಟನ ಹೆಂಡತಿಯನ್ನು ನೆನಪಿಸಿಕೊಳ್ಳಿರಿ. ಇದರ ಬಗ್ಗೆ ಒಂದು ನಿರ್ದಿಷ್ಟ ವ್ಯಾಖ್ಯಾನ ಇದೆ. ನಮ್ಮ ಮೂಲ Songs in the Night August nine ಅನ್ನೋ ಲೇಖನದಿಂದ, ರೀಪ್ರಿಂಟ್ ಐವತ್ತೊಂಬತ್ತು ನೂರ ನಲವತ್ತೆಂಟು.
ಹೌದು, ಈ ಮೂಲದಲ್ಲಿ ಲೋಟನ ಹೆಂಡತಿಯ ಕಥೆಯನ್ನ ಇಟ್ಕೊಂಡು ಅದನ್ನ ಇವತ್ತಿನ ನಮ್ಮ ನಂಬಿಕೆಯ ಜೀವನಕ್ಕೆ ಹೇಗೆ ಅನ್ವಯಿಸಬಹುದು ಅಂತ ನೋಡಿದ್ದಾರೆ. ಒಂದು ಮಾದರಿ ತರ.
ಹ್ಮ್ ಸರಿ, ಹಾಗಾದ್ರೆ ನಮ್ಮ ಈ ಅಧ್ಯಯನದ ಗುರಿ ಏನು? ಮುಖ್ಯವಾಗಿ ಈ ವ್ಯಾಖ್ಯಾನವನ್ನ ಅರ್ಥ ಮಾಡಿಕೊಳ್ಳೋದು ಅಲ್ವಾ?
ಹೌದು, ಅದನ್ನ ಅರ್ಥ ಮಾಡ್ಕೊಳ್ಳೋದು ಮತ್ತೆ ದೇವರ ಖಂಡನೆಗೆ ಒಳಗಾದವರ ಬಗ್ಗೆ ಆ ಸಹಾನುಭೂತಿ ತೋರಿಸಬಾರ್ದು ಅಂತ ಈ ಮೂಲ ಎಚ್ಚರಿಕೆ ಕೊಡುತ್ತೆ. ಅದನ್ ಯಾಕೆ ಹಂಗೇಳುತ್ತೆ ಅಂತ ತಿಳಿಯೋದು ಮುಖ್ಯ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲಿಗೆ ಈ ಲೂಕ ಹದಿನೇಳು ಪಾಯಿಂಟ್ ಮೂವತ್ತೆರಡರ ಉಲ್ಲೇಖ ಇದೆಯಲ್ಲ, ಲೋಟನ ಹೆಂಡತಿಯನ್ನು ನೆನಪಿಸಿಕೊಳ್ಳಿರಿ ಅಂತ. ಇದರ ನಂತರ ಲೇಖಕರು ತಕ್ಷಣ ಎಲ್ಲಿಗೆ ಹೋಗ್ತಾರೆ? ಯಾವ ವಿಷಯದ ಕಡೆ ನಮ್ಮ ಗಮನ ಸೆಳೆಯುತ್ತಾರೆ?
ಆ ಅವರು ತಕ್ಷಣ ಹೇಳೋದು, ಈ ಘಟನೆ ಇದೆಯಲ್ಲ, ಇದು ಬರೀ ಒಂದು ಹಳೇ ಕಥೆಯಲ್ಲ, ಇದಕ್ಕೊಂದು ಪ್ರತಿರೂಪ ಇದೆ ಅಂತ. ಅಂದ್ರೆ ಇವತ್ತಿಗೂ ಇದರ ಸಂದೇಶ ಮುಖ್ಯ ಅಂತ.
ಪ್ರತಿರೂಪ ಅಂದ್ರೆ ಸ್ವಲ್ಪ ವಿವರಿಸಬಹುದಾ?
ಅಂದ್ರೆ ಲೋಟನ ಹೆಂಡ್ತಿ ಮತ್ತು ಸೊದೊಮಾನ ನಾಶ ಇವೆಲ್ಲ ಮಾದರಿಗಳು ಅಂತಾರೆ. ಉದಾಹರಣೆಗಳು ಸಂತ ಜೂಡನ ಉಲ್ಲೇಖ ಕೂಡ ಇದೆ. ಈ ಮಾದರಿಗಳಿಂದ ಇವತ್ತಿನ ನಾವು ಪಾಠ ಕಲಿಬೇಕು. ಅದಕ್ಕೆ ಇದನ್ನ ಪ್ರತಿರೂಪ, ಆಂಟಿಟೈಪ್ ದೃಷ್ಟಿನ ನೋಡ್ಬೇಕು ಅಂತಾರೆ.
ಓಕೆ, ಅಂದ್ರೆ ಹಳೆ ಕಥೆಯನ್ನ ಇವತ್ತಿನ ನಡವಳಿಕೆಗೆ ನೇರವಾಗಿ ಜೋಡಿಸ್ತಾರೆ.
ಹೌದು, ಖಂಡಿತ.
ಸರಿ, ಆದರೆ ಈ ಮೂಲ ಬರೀ ವಿವರಣೆ ಕೊಡ್ತಾ ಇಲ್ಲ, ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದೆ ಅಂದ್ರಿ. ಯಾವ ನಿರ್ದಿಷ್ಟ ನಡವಳಿಕೆ ಬಗ್ಗೆ ಅದು ಎಚ್ಚರಿಸುತ್ತೆ?
ಆ ಅದು ತುಂಬಾ ಮುಖ್ಯವಾದ ಪಾಯಿಂಟ್. ಈ ಲೇಖನ ಹೇಳೋ ಪ್ರಕಾರ ಯಾರು ದೈವಿಕ ಖಂಡನೆಗೆ ಒಳಗಾಗಿದ್ದಾರೆ ಅಂತ ಅನ್ಸುತ್ತೋ ಅವರ ಜೊತೆ ನಾವು ಸಹಾನುಭೂತಿ ಇಟ್ಕೋಬಾರ್ದು, ಸ್ನೇಹನೂ ಇಟ್ಕೋಬಾರ್ದು.
ಹೌದಾ? ಸಹಾನುಭೂತಿ ಇಟ್ಕೋಬಾರ್ದಾ? ಯಾಕ್ ಹಾಗೆ? ಅದರ ಹಿಂದಿನ ತರ್ಕ ಏನು?
ಇಲ್ಲಿ ಅವರ ವಾದ ಹೀಗಿದೆ: ನಾವು ದೇವರ ತೀರ್ಪನ್ನ ಪ್ರಶ್ನಿಸಿ ಖಂಡಿತರಾದವರ ಮೇಲೆ ಕನಿಕರ ತೋರ್ಸಿದ್ರೆ ನಾವೇ ದೇವರಿಗಿಂತ ಹೆಚ್ಚು ಕರುಣಾಮಯಗಳು ಅಂತ ತೋರ್ಸ್ಕೊಂಡಾಗೆ ಆಗುತ್ತೆ.
ಓಹೋ,
ಹ್ಮ್ ಅವರ ಪ್ರಕಾರ ಇದು ನಮ್ಮನ್ನ ದೇವರ ವಿರೋಧಿಗಳ ಸ್ಥಾನದಲ್ಲಿ ನಿಲ್ಲಿಸುತ್ತೆ. ನಾವು ದೇವರ ನೀತಿಯನ್ನ ಕಲಿಯೋ ಬದಲು ದೇವರನ್ನೇ ನಾವು ಪ್ರಶ್ನೆ ಮಾಡೋಕ್ ಶುರು ಮಾಡ್ತೀವಿ ಅಂತ.
ಅಂದ್ರೆ ದೇವರ ತೀರ್ಪು ನಮ್ಮ ತಿಳುವಳಿಕೆಗಿಂತ ಶ್ರೇಷ್ಠ, ಅದನ್ನು ಒಪ್ಕೋಬೇಕು ಅಂತನಾ?
ಹೌದು, ಅದನ್ನೇ ಒತ್ತಿ ಹೇಳ್ತಾರೆ. ದೇವರ ನಿರ್ಣಯಗಳು ಹೆಚ್ಚು ಬುದ್ಧಿವಂತ ಮತ್ತು ನ್ಯಾಯಯುತ ಅಂತ ನಾವು ಒಪ್ಕೊಳ್ಬೇಕು ಅನ್ನೋದೇ ಅವರ ನಿಲುವು.
ಇದು ಸ್ವಲ್ಪ ಕಠಿಣವಾಗಿ ಕೇಳಿಸುತ್ತೆ. ಸರಿ, ಮುಂದುವರೆಯೋಣ. ಒಂದು ಕಾಲದಲ್ಲಿ ಸತ್ಯದ ಬೆಳಕನ್ನು ಕಂಡವರು ಆಮೇಲೆ ದೇವರಿಂದ ಕೈ ಬಿಡಲ್ಪಟ್ರು ಅಂತ ಪರಿಗಣಿಸಲಾದವ್ರಿಗೇನಾಗುತ್ತೆ ಅಂತ ಹೇಳುತ್ತೆ ಈ ಮೂಲ.
ಅವರನ್ನ ಹೊರಗಿನ ಕತ್ತಲೆಗೆ ತಳ್ಳಲಾಗತ್ತೆ ಅಂತ ವಿವರಿಸುತ್ತೆ.
ಹೊರಗಿನ ಕತ್ತಲೆ ಅಂದ್ರೆ?
ಅಂದ್ರೆ ದೇವರ ಅನುಗ್ರಹದಿಂದ ಮತ್ತೆ ಆ ನಂಬಿಕೆಯ ಸಮುದಾಯದಿಂದ ದೂರ ಆಗೋ ಸ್ಥಿತಿ ಈ ವ್ಯಾಖ್ಯಾನದ ಪ್ರಕಾರ.
ಅಂದ್ರೆ ಇದು ಯಾಕಾಗತ್ತೆ? ಸುಮ್ಮನೆ ಆಗ್ಬಿಡುತ್ತಾ?
ಇಲ್ಲ ಇಲ್ಲ, ಹಾಗಲ್ಲ. ಈ ಸ್ಥಿತಿಗೆ ಬರೋಕ್ಕೂ ಮುಂಚೆ ಅವರಲ್ಲಿ ಜೀವಸ್ವರೂಪನಾದ ದೇವರಿಂದ ದೂರ ಸರಿಯುವ ಅಪನಂಬಿಕೆಯ ದುಷ್ಟ ಹೃದಯ ಬೆಳೆಯುತ್ತೆ ಅಂತ ಪಠ್ಯ ವಾದಿಸುತ್ತೆ.
ಓ, ಅಂದ್ರೆ ಇದು ಆಂತರಿಕ ಬದಲಾವಣೆಯ ಫಲಾಂಶ.
ಹೌದು, ಇದು ಕೇವಲ ಹೊರಗಿನ ಕ್ರಿಯೆಯಲ್ಲ, ಒಳಗಿನ ನಂಬಿಕೆಯ ತಿರಸ್ಕಾರದ ಪರಿಣಾಮ ಅಂತ ಹೇಳ್ತಾರೆ.
ಹಾಗಾದ್ರೆ ಈ ಇಡೀ ವಾದವನ್ನ ದೊಡ್ಡ ಚಿತ್ರದಲ್ಲಿ ನೋಡೋದಾದ್ರೆ ಇದರ ಒಟ್ಟು ಆಶಯ ಏನು?
ಮೂಲತಃ ಈ ಲೇಖನ ಒಂದು ರೀತಿ ಸಮುದಾಯದ ನಿಷ್ಠೆಯ ಬಗ್ಗೆ ತುಂಬಾ ಕಟ್ಟುನಿಟ್ಟಾದ ನಿಲುವನ್ನ ಮುಂದಿಡುತ್ತೆ. ದೇವರ ತೀರ್ಪನ್ನ ಪ್ರಶ್ನೆ ಇಲ್ಲದೆ ಸ್ವೀಕರಿಸಬೇಕು ಅನ್ನೋದು ಮುಖ್ಯ ಒತ್ತಾಯ.
ಭಿನ್ನಾಭಿಪ್ರಾಯಕ್ಕೆ ಜಾಗ ಇಲ್ವಾ ಹಾಗಾದ್ರೆ?
ಈ ವ್ಯಾಖ್ಯಾನದ ಪ್ರಕಾರ ಭಿನ್ನಾಭಿಪ್ರಾಯ ಅಥವಾ ಖಂಡಿಸಲ್ಪಟ್ಟವರ ಮೇಲಿನ ಸಹಾನುಭೂತಿಯನ್ನ ಕೂಡ ಆಂತರಿಕ ದುಷ್ಟ ಹೃದಯದ ಸಂಕೇತ ಅಥವಾ ದೇವರಿಗೆ ವಿರೋಧದ ಸಂಕೇತ ಅಂತ ನೋಡ್ತಾರೆ.
ಇದು ನಿಜಕ್ಕೂ ಗಮನಾರ್ಹವಾದ ನಿಲುವು. ಇದು ಒಂದು ಧಾರ್ಮಿಕ ಸಮುದಾಯದಲ್ಲಿ ನಂಬಿಕೆ, ತೀರ್ಪು, ಸಂಬಂಧಗಳನ್ನ ಹೇಗೆ ರೂಪಿಸುತ್ತೆ ಅನ್ನೋ ಪ್ರಶ್ನೆ ಬರುತ್ತೆ ಅಲ್ವಾ?
ಹೌದು, ಖಂಡಿತವಾಗಿಯೂ.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಮೂಲದ ಸಂದೇಶವನ್ನ ಹೀಗೆ ಹೇಳಬಹುದಾ? ದೇವರ ತೀರ್ಪನ್ನ ಪೂರ್ತಿಯಾಗಿ ನಂಬಿ, ದಾರಿ ತಪ್ಪಿದವರು ಅವರ ಒಳಗಿನ ಅಪನಂಬಿಕೆಯಿಂದಲೇ ಸರಿಯಾಗಿ ಖಂಡಿಸಲ್ಪಟ್ಟಿದ್ದಾರೆ ಅಂತ ಒಪ್ಕೊಳ್ಳಿ ಮತ್ತು ಅವರ ಮೇಲೆ ಸಹಾನುಭೂತಿ ತೋರಿಸ್ಬೇಡಿ, ಯಾಕಂದ್ರೆ ಅದು ದೇವರನ್ನೇ ಪ್ರಶ್ನಿಸಿದ ಹಾಗಾಗತ್ತೆ. ಇದು ಸಮುದಾಯದ ಒಳಗಿನ ಭಿನ್ನಾಭಿಪ್ರಾಯಗಳನ್ನ ನಿಭಾಯಿಸೋಕೆ ಒಂದು ನಿರ್ದಿಷ್ಟ ದಾರಿ ತೋರಿಸ್ತಾ ಇದೆ.
ಹೌದು, ನೀವ್ ಹೇಳಿದ್ದು ಸರಿ. ಲೋಟನ ಹೆಂಡತಿಯನ್ನ ನೆನಪಿಸ್ಕೊಳ್ಳಿ ಅಂತ ಹೇಳೋದ್ರ ಮೂಲಕ ಈ ಮೂಲವು ಖಂಡಿತರಾದವರೊಂದಿಗೆ ಸಹಾನುಭೂತಿ ಹೊಂದೋದ್ರ ವಿರುದ್ಧ ಗಟ್ಟಿಯಾದ ಎಚ್ಚರಿಕೆ ನೀಡ್ತಾ ಇದೆ.
ಸರಿ, ಈ ಚರ್ಚೆಯನ್ನ ಮುಗಿಸೋ ಮೊದಲು ನಮ್ಮ ಕೇಳುಗರಿಗೆ ಒಂದು ಚಿಂತನೆಯ ವಿಷಯವನ್ನು ಕೊಡೋಣ.
ಖಂಡಿತ. ಈ ಮೂಲದಲ್ಲಿ ಮಂಡಿಸಿದ ತರ್ಕದ ಆಧಾರದ ಮೇಲೆ ಒಂದು ಪ್ರಶ್ನೆ. ದೇವರ ಪರಿತ್ಯಾಗಕ್ಕೆ ಮುಂಚೆ ವ್ಯಕ್ತಿಯಲ್ಲಿ ಆಂತರಿಕವಾಗಿ ಅಪನಂಬಿಕೆಯ ದುಷ್ಟ ಹೃದಯ ಬೆಳೆಯುತ್ತೆ ಅಂತಾದೆ, ಹಾಗಾದ್ರೆ ಈ ಪಠ್ಯದ ತರ್ಕದ ಪ್ರಕಾರ ಒಬ್ಬ ವ್ಯಕ್ತಿ ಇನ್ನೊಬ್ರಲ್ಲಿ ಆ ಆಂತರಿಕ ಸ್ಥಿತಿಯನ್ನ ಹೊರಗಿನಿಂದ ಹೇಗೆ ಖಚಿತವಾಗಿ ಗುರುತಿಸೋಕೆ ಅಥವಾ ವಿವೇಚಿಸೋಕೆ ಸಾಧ್ಯ? ಇದೊಂದು ಯೋಚಿಸಬೇಕಾದ ವಿಷಯ.